ಆಕರ್ಷಣೆ ಆಗುತ್ತಾರ ಮುಂದೆ. ಯಾಕಪ್ಪ ಅಂದ್ರೆ ಅವ್ರಿಗೆ ಇದರಿಂದ ಯಾವುದೇ ಅಡ್ಡ ಪರಿಣಾಮ ಇಲ್ಲ ಅನ್ನೋಂಥದ್ದು ಮನವರಿಕೆ ಆಗುತ್ತದೆ. ಅದಕ್ಕಾಗಿ ನಾವು ಏನಪ್ಪ ಅಂದ್ರೆ ಆ, ಪ್ರತಿಯೊಂದು ವೈದ್ಯರಿಗೆ ಏನು ಹೇಳ್ಬೇಕಂತಂದ್ರೆ, ನಾವು ಗಿಡಮೂಲಿಕೆಗಳನ್ನು ಬರೀ ತರೋದಷ್ಟಲ್ಲ. ಅದಕ್ಕೆ ಅವಾಗ ಭಗವತ ಅಥವಾ ಗರುಡ ಪುರಾಣ, ಮಹಾಭಾರತದೊಳಗೊಂದು ಏನು ಹೇಳೈತಂದ್ರೆ, ಯಾವುದೇ ವನಸ್ಪತಿಯನ್ನು ಹಂಗೆ ತಂದ್ರೆ ಅದು ವನಸ್ಪತಿ ಆಗಂಗಿಲ್ಲ. ಆ ವನಸ್ಪತಿಯನ್ನು ತರೋದು ಯಾವಾಗಿದ್ರು ಬ್ರಹ್ಮ ಮುಹೂರ್ತ ಅಂತಾರೆ, ಗೊತ್ತದನ? ಬ್ರಹ್ಮ ಮುಹೂರ್ತ ಯಾಕಂತಾರಂದ್ರೆ, ಸಮುದ್ರ ಮಥನ ಮಾಡೋ ಟೈಮ್ದೊಳಗೆ ಅದು ಬ್ರಹ್ಮ ಏನು ಮಾಡ್ತಾನೆ, ವಿಷ್ಣು ಕೈಗೆ ಅದನ್ನು ಅಮೃತ ಕಳಸ ಇಡೋತಾನ. ಯಾವಾಗದು ಸೂರ್ಯ ಉದಯಕ್ಕಿಂತ ಪೂರ್ವದೊಳಗನೆ ಬ್ರಹ್ಮ ಮುಹೂರ್ತ ಇರ್ತದೆ. ಯಾವುದೇ ವೈದ್ಯನಾಗಲಿ ಯಾವುದೇ ವನಸ್ಪತಿ ತರಬೇಕಾದ್ರೆ ಬ್ರಹ್ಮ ಮುಹೂರ್ತದೊಳಗೆ ಹೋಗಿ ತರೋದ್ರಿಂದ ಯಾವುದೇ ನಕ್ಷತ್ರ ಚರಣಗಳು ನೋಡೋದು ಅವಶ್ಯ ಇಲ್ಲ. ಯಾವುದೇ ವನಸ್ಪತಿ ತರಬೇಕಾದ್ರೆ ಕೆಲವೊಂದಷ್ಟು ಮಂತ್ರಗಳದಾವು. ಯಾ ಮಂತ್ರ ಇಲ್ಲದೆ ಯಾವುದೇ ವನಸ್ಪತಿ ತಂದರೂ ಕೂಡ ಅದು ಶಕ್ತಿಯನ್ನು ಕೊಡೋದಿಲ್ಲ ಅಂತೇಳಿ ಉಲ್ಲೇಖಗಳಿದ್ದಾವೆ. ಅದಕ್ಕಾಗಿ ಪ್ರತಿಯೊಬ್ಬರು ಏನಪ್ಪ ಅಂದ್ರೆ, ಪ್ರತಿಯೊಂದು ವನಸ್ಪತಿ ತರೋಕ್ಕಿಂತ ಪೂರ್ವದೊಳಗೆ ಓಂ ನಮೋ ವನಮೂಲಿಕಾ ದೇವಿ ಸರ್ವಸ್ವಾದಿ ಸ್ವಾಹ ಅಂತೇಳಿ ಕೆಲವು ಪೂಜೆ ಮಾಡಿ ಮತ್ತು ಅಕ್ಕಿ ಕಾಳು ಉಗಿದು ತರೋದ್ರಿಂದ ಅದಕ್ಕೆ ಬರುವಷ್ಟು ಶಕ್ತಿ ಆ, ಕಡಿಮೆ ಅಲ್ಲ, ಹೆಚ್ಚಿನ ಶಕ್ತಿ ಉತ್ಪತ್ತಿ ಆಗುತ್ತೆ ಅಂತೇಳಿ ಒಂದಷ್ಟು ಪುರಾಣ ಕಥೆಗಳು ಹೇಳ್ತಾವ. ಅಷ್ಟೇ ಅಲ್ಲ, ಇದು ಆರುನೂರು ಶತಮಾನ ವರ್ಷಗಳ ಹಿಂದಿನ ಇತಿಹಾಸ ಹೇಳ್ತದೆ. ಎಷ್ಟೋ ಸಾವಿರ ವರ್ಷಗಳ ಪುರಾಣದೊಳಗೆ ಈ ಆಯುರ್ವೇದಕ್ಕೆ ಹುಟ್ಟಿದ್ದು ಅನ್ನೋದು ಕೂಡ ಇದ ಇತಿಹಾಸ. ನೀವು ಸ್ವಲ್ಪ ನಾ ಯಾಕೆ ದಿನ ಹೇಳ್ಬೇಕಂದ್ರೆ ಭಾಳ ಇತ್ತು. ಇನ್ನು ಅಧ್ಯಕ್ಷರು ಅವರು ಎಲ್ಲ ಮಾತಾಡಿದಾರೆ. ಕೆಲವು ಟೈಮ್ದೊಳಗೆ ಮತ್ತೊಮ್ಮೆ ನಿಮ್ಮನ್ನು ಮಾತಾಡೋಕ್ಕೆ ಅವಕಾಶ ಕೊಡ್ಬೇಕಾರೆ. ಯಾಕಪ್ಪ ಅಂದ್ರೆ ಆಯುರ್ವೇದ ಯಾವ ರೀತಿಯಾಗಿ ಹುಟ್ಟುತ್ತಿ, ಹೆಂಗೆ ಹುಟ್ಟುತ್ತಿ, ಇನ್ನೊಂದಷ್ಟು ಪುರಾಣಗಳ ಥರ ಇನ್ನುವಂಥದ್ದು ಸಾಕಷ್ಟು ಉದಾಹರಣೆಗಳದಾವ. ನಿಜವಾಗಿ ಹುಟ್ಟಿದ್ದ ಏನಪ್ಪ ಅಂತಂದ್ರೆ, ಇದು ಸಮುದ್ರ ಮಥನದಿಂದ ಅಮೃತ ಹುಟ್ಟಿತ್ತು. ಅಮೃತದ ಹುಟ್ಟುವಾಗ ಏನಪ್ಪ ಅಂದ್ರೆ, ಅದನ್ನು ಹಂಚಿಕೆ ಮಾಡುವಾಗ ನೆನಪಿದ್ದಂದ್ರೆ ಅದೇ ಅಮೃತ ಒಂದು ಸಸ್ಯ ವನಸ್ಪತಿಗಳಾಯ್ತು ಅನ್ನುವಂಥದ್ದು ಹೆಚ್ಚಿನ ಪ್ರಚಲಿತೊಳಗಿದೆ. ಅದನ್ನು ನಾವು ಬಳಸುವಂಥ ವಿಧಾನ ಮೇಲೆ ಅದು ನಮಗೆ ಆಯುರ್ವೇದಿಕದ ಒಂದು ಶಕ್ತಿ ಕೊಡ್ತದೆ, ಆರೋಗ್ಯವನ್ನು ಕೊಡುತ್ತದೆ. ಅದಕ್ಕಾಗಿ ಇಪ್ಪತ್ತೈದು ವರ್ಷಗಳು ಪರಿಷತ್ತು, ಕರ್ನಾಟಕ ವೈದ್ಯ ಪರಿಷತ್ತು ಇಪ್ಪತ್ತೈದು ವರ್ಷ ಪೂರ್ಣಗೊಂಡು ಇದಕ್ಕಾಗಿ ಸಾಕಷ್ಟು ಇಪ್ಪತ್ತೈದು ವರ್ಷಗಳ ಕಾಲ ಶ್ರಮಿಸಿದಂಥ ನಮ್ಮ ನಲ್ಲಿಗೇರಿ ಗುರುಸಿದ್ದಪ್ಪನವರಾಗಲಿ, ನಮ್ಮ ಅಧ್ಯಕ್ಷರಾದಂಥ ರಜ ಜಿ ಮಹಾದೇವರಾಗಲಿ, ಸುರೇಶ್ ಅವರಾಗಲಿ, ಇನ್ನೂ ಸಾಕಷ್ಟು, ಯಾಕಂದರೆ ಮಲ್ಲಪ್ಪನವರು, ಆಮೇಲೆ ನನಗೆ ಬಸವರಾಜ್ ಅವರು, ಸಾಕಷ್ಟು ಜನರು ಇವರ ಸೇವೆ ಗಣನೀಯವಾಗಿ ಪರಿಷತ್ತಿಗೆ ಸಲ್ತದೆ. ಕೆಲವೊಂದಷ್ಟು ಜನರಿಗೆ ಏನಂತಂದ್ರೆ ಎಲ್ಲರಿಗೂ ಸಂಘಟನೆದೊಳಗೆ ಸಮಾಧಾನ ಇರುತ್ತದೆ. ಯಾಕೆ ಇರ್ತದಪ್ಪ ಅಂದ್ರೆ ಪ್ರತಿಯೊಬ್ಬರು ನಾನು ಬೆಳಿಬೇಕು, ನಾನು ಬೆಳಿಬೇಕು ಅನ್ನುವಂಥ ಇರ್ತದೆ. ಅದು ಇದರಲ್ಲಿ ಅದು ಬೇಕಾಗಿಲ್ಲ. ಸಂಘಟನೆಗೆ ನಾವು ಸದಸ್ಯರಾಗಿ ಈ ಸಂಘಟನೆಯನ್ನು ಬೆಳೆಸಲಿಕ್ಕೆ ನಾವು ಸಹಾಯ ಸಹಕಾರ ಕೊಟ್ಟು ನಾವು ಅದರ ಬೆನ್ನಿಗೆ ನಾವು ಯಾವಾಗ ನಿಲ್ಲುತ್ತೇವೆ, ಸಂಘನೂ ಬೆಳಿತೈತಿ ಕೂಡ, ನಾವು ಬೆಳಿತೀವಿ. ಯಾಕಂದರೆ ಈಗಿನ ಕಾಲದೊಳಗೆ ನಾವು ಸಾಕಷ್ಟು ಕಡೆ ಕೇಳ್ತಾ ಇದ್ದೇವೆ, ಸಾಕಷ್ಟು ವೈದ್ಯ ವೈದ್ಯರಿಗೆ ತೊಂದರೆಗಳಾಗ್ತಾ ಇದ್ದಾವೆ. ಯಾಕಂತಂದ್ರೆ ವೈದ್ಯರನ್ನ ಬೆಳ್ಸಾಕ್ ಬಿಡ್ತಾ ಇಲ್ಲ. ಯಾಕಂದ್ರೆ ನಮಗೆ ಹಿಂದೆ ಸಪೋರ್ಟ್ ಇಲ್ಲ. ಅದಕ್ಕಾಗಿ ಇಂಥ ಪರಿಷತ್ತದವರು ಇನ್ನೇನು ಮಾಡ್ತಾಯಿದ್ದಾರೆ, ಮುಂದಿನ ದಿನಮಾನಗಳೊಳಗೆ ಯಾವೇ ವೈದ್ಯರಿಗೂ ಏನೇ ಅನಾನುಕೂಲತೆ ಆದರೂ, ಏನೇ ಸಮಸ್ಯೆಗಳಾದರೂ ಕೂಡ ಅವರು ಬೆನ್ನಿಗೆ ನಿಲ್ಲುವಂಥ ಒಂದು ಕೆಲಸವನ್ನು ಮಾಡ್ತಾರೆ. ಸರ್ಕಾರಕ್ಕೆ ಗಮನಕ್ಕೆ ತರುವಂಥ ಒಂದು ಕೆಲಸವನ್ನು ಸಾಕಷ್ಟು ಸರಿ ಮಾಡ್ತಾ ಇದ್ದಾರೆ. ನಾವು ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀವಿ, ನೋಡಿದ್ದೀವಿ. ಆದರೂ ಕೂಡ ಸರ್ಕಾರಗಳು ಈಗಾಗಲೇ ಎಚ್ಚೆತ್ತುಕೊಂಡಿದ್ದಾವೆ, ಆಯುರ್ವೇದದ ಕಡೆಗೆ ಗಮನವನ್ನು ಕೊಟ್ಟಿದ್ದಾರೆ. ಅದಕ್ಕಾಗಿ ದಯವಿಟ್ಟು ತಾವು ಎಲ್ಲ ವೈದ್ಯರು ಕೂಡ ಎಲ್ಲೆಲ್ಲಿಂದ ನೀವು ಖರ್ಚು ವೆಚ್ಚಗಳು ಮಾಡಿಕೊಂಡು ಬಂದಿದ್ದೀರಿ. ಯಾಕಂದರೆ ನಿಮಗೆ ಅದರ ಶ್ರಮ ನಿಮಗೆ ತಟ್ಟೆ ತಟ್ತತಿ. ಅದಲ್ಲದೆ ನಿಮಗೆ ನಿಮ್ಮ ಮಕ್ಕಳಿಗೂ ಮತ್ತು ನಿಮ್ಮ ಕುಟುಂಬಕ್ಕೂ ಕೂಡ ಅದು ಒಳ್ಳೆಯದಾಗತ್ತೆ. ಯಾಕಂದ್ರೆ ನೀವು ಸಾರ್ವಜನಿಕವಾಗಿ ನೀವು ಎಷ್ಟೋ ಸೇವೆಗಳನ್ನು ಉಚಿತವಾಗಿ ಮಾಡ್ತಾ ಇರ್ಬೋದು. ಅಷ್ಟೇ ಅಲ್ಲದೆ ಎಷ್ಟೋ ಕಷ್ಟದಾಗಿದ್ದಂಥ ಕಾಯಿಲೆಗಳು, ಗುಣವಾಗದಂಥ ಕಾಯಿಲೆಗಳು ಗುಣಪಡಿಸಿದ್ದಾಗಲಿ, ನಿಮಗೆ ಏನಪ್ಪ ಅಂತಂದ್ರೆ ಆ ಭಗವಂತ ನಿಮಗೆ ಸದಾ ನಿಮ್ಗೆ ಆಶೀರ್ವಾದ ಮಾಡೇ ಮಾಡ್ತಾನೆ. ಇದೇ ರೀತಿ ನೀವು ಒಗ್ಗಟ್ಟಿಂದ ಈ ಪರಿಷತ್ ಸಹಕಾರ ಕೊಟ್ಟು ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಭಾಗವಹಿಸಿ ಯಶಸ್ವಿಯನ್ನು ಗೊಳಿಸಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳುತ್ತಾ, ನನ್ನ ಈ ಕಾರ್ಯಕ್ರಮಕ್ಕೆ ಆಗಮನಿಸಿ ಮತ್ತು ವೇದಿಕೆಗೆ ಆಸೀನ ಮಾಡಿದಂಥ ಸಂಘಕ್ಕೂ ಮತ್ತು ಈ ವೇದಿಕೆ ಮೇಲೆ ಇರುವಂಥ ಎಲ್ಲ ಗಣ್ಯಮಾನ್ಯರಿಗೂ ವಂದಿಸುತ್ತಾ ಶರಣು ಶರಣಾರ್ಥಿ.
ಧನ್ಯವಾದಗಳು. ಮುಂದೆ ಇಮಾಮ್ ಹುಸೇನ್ ಹುಲ್ಲೂರ್ ಇವರು ರೋಟರಿ ಕ್ಲಬ್ಬಿನ ಅಧ್ಯಕ್ಷರು, ವಿಜಯ.